ರಾಷ್ಟ್ರಕವಿ ಕುವೆಂಪುರವರ ಓ ನನ್ನ ಚೇತನ ಗೀತೆಯೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀನಿ.
ನಮಿಸುತ್ತಾ, ಅವರ ಅನುಮತಿ ಮೇರೆಗೆ ಈ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ
ನನ್ನ ಚೇತನ ಹಾಗೂ ನೀ ಅನಿಕೇತನ, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ, ಓ ನನ್ನ ಚೇತನ. ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ, ಎದೆಯ ಬಿರಿಯೇ ಭಾವದೀಟಿ, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ, ಓ ನನ್ನ ಚೇತನ.
ಹಾಗೆ ನಮ್ಮ ಮನಸ್ಸು ಮಹಾತ್ಮರ ಸ್ಮರಣೆಯಲ್ಲಿ ನಿರತವಾದರೆ ಆ ಹೈ ಎಲೆಕ್ಟ್ರಿಕ್ ಕರೆಂಟ್ ನಮ್ಮ ಮನಸ್ಸಿಗೂ ಕೂಡ ಹರಿದು ಬರುತ್ತೆ. ನಮ್ಮ ಮನಸ್ಸು ಸಶಕ್ತವಾಗುತ್ತದೆ. ಇದೇ ಇದರ ಉದ್ದೇಶ. ಹಾಗಾಗಿ ನಾವು ಸ್ವಾಮೀಜಿಯವರನ್ನ ನಮ್ಮವರನ್ನಾಗಿ ಮಾಡ್ಕೊಳ್ಳೋದು, ಸ್ವಾಮಿ ವಿವೇಕಾನಂದರನ್ನ. ಯಾಕಂದ್ರೆ ಅವರು ಜನ್ಮ ತಾಳಿದ್ದು ಮನುಕುಲದ ಉದ್ಧಾರಕ್ಕಾಗಿ.
ನಮಗೋಸ್ಕರ ದುಡಿದ್ರು. ಅವ್ರು ಏನೂ ತೆಗೆದುಕೊಂಡು ಹೋಗಲಿಲ್ಲ, ಬಂದದ್ದೇ ಕೊಡುವುದಕ್ಕಾಗಿ ಅಂತನ್ನೋದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಇಂತಹ ಒಂದು ಪವಿತ್ರ ಸನ್ನಿವೇಶದಲ್ಲಿ ನಾವೆಲ್ಲರೂ ಸಮಾವೇಶಗೊಂಡು ಚಿಂತನೆಯನ್ನ ನಡೆಸ್ತಾ ಇದ್ದೀವಿ. ಇದರ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕ
ದೊಡ್ಡ ತತ್ವಜ್ಞಾನಿ, ಸಿಡಿಲು ಮರಿ ಹಾಗೂ ದೊಡ್ಡ ಬ್ರಹ್ಮಚಾರಿ. ಅವರ ಒಂದು ಪರಿಚಯದ ಬಗ್ಗೆ ನಾವು ಮಾಡುವಂಥ ಅಗತ್ಯ ಏನಿಲ್ಲ. ಅವರು 1863ರಲ್ಲಿ ಕೋಲ್ಕತ್ತಾದಲ್ಲಿ ದತ್ತ ಒಂದು ಕುಟುಂಬದಲ್ಲಿ ಜನಿಸಿದರು. ಜನವರಿ 12, 1863ರಲ್ಲಿ. ಅವರ ತಂದೆ ವಿಶ್ವೇಶ್ವರ ದತ್ತ, ತಾಯಿ ಭುವನೇಶ್ವರಿ. ಅವರ ತಂದೆ ಖ್ಯಾತ ವಕೀಲರಾಗಿದ್ದರು. ಮಗ ಕೂಡ ವಕೀಲ ಆಗಬೇಕು ಅಂತೇಳಿ ಆಸೆ ಪಟ್ಟರು. ಅದೇ ರೀತಿ ಅವರು ಕೋಲ್ಕತ್ತಾದಲ್ಲಿ ವಕೀಲರಾಗಿ ಕೆಲಸ ಮಾಡ್ತಾಯಿದ್ರು. ಅಂದಿನ ಕೇಂದ್ರ ಸರ್ಕಾರ 1984ರಲ್ಲಿ ಅವರ ಒಂದು ಜನ್ಮ ದಿನಾಚರಣೆಯನ್ನು ರಾಷ್ಟ್ರೀಯ ಯುವ ದಿನಾಚರಣೆ ಎಂದು ಪ್ರಾರಂಭಿಸಬೇಕಾಗಿ ಸರ್ಕಾರ ಆದೇಶ ಮಾಡಿತು. ಅದರ ಹಿನ್ನೆಲೆಯಲ್ಲಿ ಅಂದಿನಿಂದ ಈ ಒಂದು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಅವರು ಬಹಳ ವಿಶ್ವ ಧರ್ಮವನ್ನು ಇಡೀ ವಿಶ್ವಕ್ಕೆ ಸಾರಿದ ವಿಶ್ವಗುರು. ಅವರು ತಮ್ಮ ತಾಯಿ ಭುವನೇಶ್ವರಿಯಿಂದ ಬಹಳ ಪ್ರಭಾವಿತರಾಗಿದ್ದರು. ಅವರು ಅವರಿಗೆ ಮಾರ್ಗದರ್ಶಕರಾಗಿದ್ದರು. ಮನೆಯೇ ಮೊದಲ ಪಾಠಶಾಲೆ, ತಾಯಿ ಜನ್ಮ ಮೊದಲ ಗುರು ಅಂತ ಹೇಳಿ ಅವ್ರಿಗೆ ಒಂದು ಸನ್ನಿವೇಶ ನಾನು ಹೇಳ್ತೇನೆ. ಅವರ ತಂದೆ ವಕೀಲರಾಗಿದ್ದರು. ಅವರ ಮಗ ಕೂಡ ವಕೀಲರಾಗಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಒಂದು ಬಾರಿ ಅವರು ಆ ಕಾಲದಲ್ಲಿ ಕುದುರೆ ಸಾರೋಟ್ನಲ್ಲಿ ಓಡಾಟ ಮಾಡುವಂಥದ್ದು ಬಹಳ ಗಣ್ಯ ವ್ಯಕ್ತಿಗಳು ಅನ್ನೋದು ಆ ಒಂದು ಕಾಲದಲ್ಲಿ ಪ್ರಚಲಿತದಲ್ಲಿತ್ತು. ಅವರು ಒಂದ್ಸಲ ಮಗನ್ ಕೇಳ್ತಾರೆ, ನೀನು ಮುಂದೆ ಏನಾಗಬೇಕಪ್ಪ ಅಂತೇಳಿ. ಅವರು ಅವ್ರ ತಂದೆಗೆ ಹೇಳ್ತಾರೆ, ನಾನು ಈ ಕುದುರೆ ಸಾರೋಟು ಓಡಿಸುವಂಥ ಸಾರಥಿ ಆಗಬೇಕು ಅಂತೇಳಿ ಹೇಳ್ತಾರೆ. ಆಗ ಅವರು ತಂದೆಗೆ ತುಂಬ ಕೋಪ ಬಂದ್ಬಿಡ್ತದೆ. ಏಕೆಂದ್ರೆ ಅವರು ಕಲ್ಕತ್ತಾದ ಖ್ಯಾತ ವಕೀಲರಾಗಿದ್ದರು, ಹೆಸರು ವಾಸಿ ಮಾಡಿದ್ರು. ನನ್ನ ಮಗ ಕುದುರೆ ಓಡಿಸುವಂಥ ಸಾರಥಿ ಆಗೋದು ಅವ್ರಿಗೆ ಹೇಳ್ತಾ ಇದ್ದಾನಲ್ಲ ಅಂತೇಳಿ ಅವ್ರಿಗೊಂದು ಸ್ವಲ್ಪ ಮನಸ್ಸಿಗೆ ನೋವಾಗ್ತದೆ. ಈ ವಿಚಾರನ ಅವ್ರ ತಾಯಿ ಬಳಿ ಕರ್ಕೊಂಬರ್ತಾರೆ. ಭುವನೇಶ್ವರಿ ಅವ್ರ ಹತ್ರ ಬಂದಾಗ ನಿನ್ನ ಮಗ ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ತಾಯಿ ಅದನ್ನ ಮಗನ ಹೇಳಿದ್ರು ಅಂತಂದ್ರೆ, ಹೌದು, ಯಾವ ಕೆಲಸನೂ ಕೂಡ ಸಣ್ಣದು ದೊಡ್ಡದು ಅಂತ ಏನಿರಲ್ಲ, ನೀನು ಕುದುರೆ ಟಾಂಗ ಓಡಿಸುವಂಥ ಸಾರಥಿ ಆದರೂ ತೊಂದರೆ ಇಲ್ಲ, ನೀನು ಅದೇ ಧರ್ಮ ಏನಿದೆ ಅದನ್ನ ನೀನು ಇಡೀ ವಿಶ್ವಕ್ಕೆ ಪ್ರಚುರಪಡಿಸುವಂಥ ಸಾರಥಿ ಆಗು ಅಂತ ಹೇಳಿ ತಾಯಿ ಅವ್ರಿಗೆ ಹೇಳ್ತಾರೆ. ಅದರಂತೆ ಅವರು ತಾಯಿಯ ಒಂದು ಬುದ್ಧಿವಾದ, ಮಾರ್ಗದರ್ಶನ ಅವುಗಳ ಹಿನ್ನೆಲೆಯಲ್ಲಿ ಅವರು ಇಡೀ ಹಿಂದೂ ಧರ್ಮವನ್ನ ಇಡೀ ವಿಶ್ವಕ್ಕೆ ಅವರು ತಿಳಿಪಡಿಸಿದಂತಹ ಮಹಾನ್ ನೇತಾರ, ಬ್ರಹ್ಮಚಾರಿ, ಯುವಕ, ಬದುಕಿದ್ದು 39 ವರ್ಷ. ಇಡೀ ವಿಶ್ವನೇ ನಮ್ಮ ಭಾರತ ದೇಶದ ಕಡೆ ತಿರುಗುವಂತ ಒಂದು ಪ್ರಚಾರ ಮಾಡಿ ಹೆಸರು ಮಾಡಿದಂತಹ ಯುವಕರು ಅವರು. ಪ್ರಸ್ತುತ ಕಾಲದಲ್ಲಿ ಅವರ ನುಡಿಮುತ್ತುಗಳು ಎಷ್ಟು ಸಮಂಜಸವಾಗಿವೆ ಅಂದರೆ, ಇವತ್ತು ಬೆಳಿಗ್ಗೆ ಸ್ವಾಮಿಗಳ ಇದರಿಂದನೇ ಸ್ವಾಮಿಗಳು ಬರೆದಿದ್ರು, ಪತ್ರಿಕೆ ಬಂದಿತ್ತು, ಇವತ್ತು ವಿಜಯವಾಣಿಯಲ್ಲಿ ಬಂದಿತ್ತು, ತಮ್ಮ ಸ್ವಾಮಿಗಳು ಬರೆದಂಥದ್ದು, ಮೈಸೂರು ರಾಮಕೃಷ್ಣ ಆಶ್ರಮದ ಗುರುಗಳು ಬರೆದಿದ್ರು. ಇಂದು ನಿರುದ್ಯೋಗ ಸಮಸ್ಯೆ, ಬಡತನ, ಮತ್ತೆ ಯುವಕರಲ್ಲಿ ಒಂದು ಹಿತಾಸಕ್ತಿ ಇಲ್ಲ, ಏನ್ ಮಾಡಬೇಕು ಎಂತ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅಂತಹ ಒಂದು ಯುವಕರಿಗೆ ಅವರು ಕರೆ ನೀಡಿದ್ರು, ಏನು ಏಳಿ ಎದ್ದೇಳಿ, ತಮ್ಮ ಗುರಿ ಮುಟ್ಟುವವರೆಗೂ ಹೋರಾಡಿ. ಎಷ್ಟು ಪ್ರಸ್ತುತ ಅನ್ಸುತ್ತೆ ಅಂದ್ರೆ, ಈಗ ಬಹಳ ತಂತ್ರಜ್ಞಾನ ಮುಂದುವರೆದಿದೆ, ಬಹಳ ಸ್ಪರ್ಧೆ ಇದೆ. ಯಾವುದೇ ಒಂದು ವೃತ್ತಿ ನಾವು ಆಯ್ಕೆ ಮಾಡ್ಕೊಂಡಾಗ ಅದರಲ್ಲಿ ಸಫಲತೆ ಪಡೆಯುವಂಥದ್ದು ಎಲ್ಲ ಇವ್ರಿಗೂ ಆಗೋದಿಲ್ಲ. ಆದರೆ ಆ ಒಂದು ನುಡಿಮುತ್ತು ಏನಿದೆ, ಸ್ವಾಮಿ ವಿವೇಕಾನಂದರು ಅವತ್ತು ನೀಡಿದಂಥ ನುಡಿಮುತ್ತು, ಅದನ್ನ ಇಂದಿನ ಕಾಲಕ್ಕೆ ನಾವು ಅಳವಡಿಸಿ ನೋಡಿದಾಗ ಎಷ್ಟೇ ಸ್ಪರ್ಧೆ ಇದ್ರೂ ಕೂಡ ನಮ್ಮ ಗುರಿ, ನಾವು ಅಲ್ಲಿಗೆ ತಲುಪಬೇಕು ಅಂತ ಗುರಿ ಇದ್ದರೆ ನಾವು ತಲುಪೇ ತಲುಪುತ್ತೇವೆ.
ಸ್ವಾಮಿ ವಿವೇಕಾನಂದರು ಅವರ ಮುಂಚೆಯಿಂದ ಹೇಗಿತ್ತು ನಮ್ಮ ಭಾರತ ದೇಶ, ಸಮಾಜ, ಇದೆಲ್ಲ ನಿಮಗಂತೂ ತುಂಬ ಮಟ್ಟಿಗೆ ಪರಿಚಯ ಇದ್ದೇ ಇರ್ತದೆ. ಯಾಕೆಂದರೆ ನೀವು ಸಮಸ್ಯೆಗಳನ್ನ ಡೀಲ್ ಮಾಡ್ತೀರಾ, ವಕೀಲರು, ಕೋರ್ಟಿನ ನ್ಯಾಯಾಧೀಶರುಗಳೆಲ್ಲ. ಹೀಗೆ ಅವರು ಈಗ ತಾನೇ ರಮೇಶ್ ಅವರು ಹೇಳಿದ್ದ ಹಾಗೆ ಅವರ ಒಂದು ಉದ್ದೇಶದಿಂದ ಜನ್ಮವೆತ್ತಿದವರು. ಮತ್ತೆ ಅವರ ಒಂದು ಉದ್ದೇಶ ಭಾರತದ ಅಷ್ಟೇ ಅಲ್ಲದೆ ಇಡೀ ಜನಾಂಗಕ್ಕೆ ಒಂದು ಹೊಸ ದಿಕ್ಕು, ಹೊಸ ಆ ಒಂದು ಹೊಸ <clears throat> ಏನದು ಧರ್ಮವನ್ನು ತೋರಿಸಿ, ಎಸ್ಪೆಷಲಿ ಈಗ ಅಷ್ಟೊತ್ತಿಗೆ ಸ್ವಾಮೀಜಿಯವರು ಬಂದ 19ನೇ ಶತಮಾನ ಕೊನೆಯ ಅಷ್ಟೊತ್ತಿಗೆ ವಿಜ್ಞಾನ ಮತ್ತೆ ತಂತ್ರಜ್ಞಾನ ಎಷ್ಟೋ ಬೆಳೆದಿತ್ತು. ಇಲ್ಲಿಗೆ ಅಷ್ಟೊಂದು ಬಂದೆಲ್ಲ ಇದ್ದಿದ್ರು ನಮ್ಮ ದೇಶಕ್ಕೆ. ಪಾಶ್ಚಾತ್ಯದಲ್ಲಿ ಎಷ್ಟೊಂದು ಬೆಳೆದಿತ್ತು ಆಗ್ಲೇನೆ. ಕಾರು, ಏನದು, ಲೋಕೋಮೋಟಿವ್, ಚಿಕ್ಕ ಚಿಕ್ಕ ರೈಲು, ಮತ್ತೆ ಎಷ್ಟೊಂದು ಫ್ಯಾಕ್ಟ್ರಿ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಎಷ್ಟೋ ಬೆಳೆದಿತ್ತು ಆಗಲೇ. ಅದರಿಂದ ಈ ತಂತ್ರಜ್ಞಾನ ಮತ್ತೆ ವಿಜ್ಞಾನದ ವಿಕಾಸ, ಬೆಳವಣಿಗೆ ಮತ್ತೆ ಮುಂದುವರಿಕೆಯಿಂದ ಎಷ್ಟೊಂದು ಯುರೋಪ್ ಆ ಕಡೆ ಇದ್ದ ಮೂಢನಂಬಿಕೆಗಳು, ಧರ್ಮದಿಂದ ಹುಟ್ಟಿರುವಂತ ಮತ್ತೆ ಹಾಗೆ ಸಂಪ್ರದಾಯದಲ್ಲಿ ಹುಟ್ಟಿರುವಂತ ಎಷ್ಟೊಂದು ಮೂಢನಂಬಿಕೆಗಳು ಆಲ್ರೆಡಿ ಹೇಟ್ ತಿಂದಿತ್ತು. ಎಷ್ಟೋ ಜನ ಅದ್ರ ಮೇಲೆ ವಿಶ್ವಾಸ ಕಳ್ಕೊಂಡಿದ್ರು. ಅದ್ರ ಜೊತೆಗೆ ಅವರು ಇಡೀ ಧರ್ಮನೇ ಒಂದು ಏನದು ಅವರು ಇವರು ಬರೆದಿರೋದು, ಸೃಷ್ಟಿಸಿರೋದು ಅಂತ ಅದ್ರ ಮೇಲೇನೆ ಎಷ್ಟೊಂದು ವಿಶ್ವಾಸ ಹೋಗ್ತಾ ಇತ್ತು. ಅದನ್ನೇ ಅದು ಇಲ್ಲೂ ಕೂಡ ಹರಡ್ತಾ ಇತ್ತು, ಎಸ್ಪೆಷಲಿ ನಮ್ಮ ಮೆಟ್ರೋಗಳಲ್ಲಿ, ಚೆನ್ನೈ, ಬಾಂಬೆ ಆಗಿನ ಕಾಲದಲ್ಲಿ. ಅದ್ರ ಜೊತೆಗೆ ಎಷ್ಟೊಂದು ಕೆಲವು ಗುಂಪುಗಳು ಏನದು ಅವರವರ ಒಂದು ಧರ್ಮವನ್ನ ಹರಡಲಿಕ್ಕೆ ಇಲ್ಲಿನ ಒಂದು ನಮ್ಮ ಸನಾತನ ಧರ್ಮ ಇದು ಕೂಡ ಏನು ಕಮ್ಮಿ ಇರಲಿಲ್ಲ. ಎಷ್ಟೊಂದು ಮೂಢನಂಬಿಕೆಗಳು ಈ ತರದ್ದು ಎಷ್ಟೋ ಸೇರ್ಬಿಟ್ಟು ಇದ್ದಿದ್ದ ತಿರುಳು, ಇದ್ದಿದ್ದ ಸತ್ಯ ಎಲ್ಲ ಮುಚ್ಚೋಗಿತ್ತು. ಎಷ್ಟೋ ಅಲ್ಲೋ ಎಲ್ಲೋ ಕೆಲವರು ತುಂಬಾ ಆಳವಾಗಿ ಓದಿದ್ದವ್ರು ಮಾತ್ರ ಅರ್ಥಕೊಂಡಿದ್ರು ಸತ್ಯ ಇರೋದನ್ನ. ಮಿಕ್ಕಿರೋರೆಲ್ಲ ಬರೀ ಮೇಲಿನ ಫಾರ್ಮ್, ಸರ್ಫೇಸ್ ಮಾತ್ರ ತಿಳ್ಕೊಂಡಿದ್ದವರು. ಬರೀ ಆಚಾರಗಳನ್ನ ತಗೊಂಡು ಅದೇ ಧರ್ಮ ಅಂದ್ಕೊಂಡು ಈ ತರ ಒಂದು ಪರಿಸ್ಥಿತಿ ಇತ್ತು. ಹೆಚ್ಚಿಗೆ ಡೀಟೇಲ್ಸ್ ಹೋಗಲ್ಲ, ಒಂದು ಜಸ್ಟ್ ಮೆನ್ಷನ್ ಮಾಡ್ತಾ ಇದ್ದೀನಿ. ಈಗಿನ ಒಂದು ಪರಿಸ್ಥಿತಿನಲ್ಲಿ ಒಂದು ದೇಶದ ಒಂದು ರಂಗಕ್ಕೆ ಪ್ರವೇಶಿಸಿದವರು ಶ್ರೀ ರಾಮಕೃಷ್ಣರ ಜೊತೆ ವಿವೇಕಾನಂದರು. ಅವರ ಒಂದು ಈಗ ತಾನೇ ರಮೇಶ್ ಅವರು ಕಿರು ಪರಿಚಯ ಕೊಟ್ಟಿದ್ದಾರೆ ಅವರ his message and his work, ಸ್ವಾಮಿ ವಿವೇಕಾನಂದರ ಸಂದೇಶ ಮತ್ತೆ ಅವರ ಒಂದು ಮಾನವ ಮತ್ತೆ ದೇಶ ನಿರ್ಮಾಣ, ಮನುಕುಲ ನಿರ್ಮಾಣದ ಕೆಲಸ ಮಾಡೋಗಿರುವಂಥದ್ದು, ಅವರು ಬಿಟ್ಟಿರುವಂಥ ಒಂದು ಹೆರಿಟೇಜ್, ಒಂದು ಲೆಗಸಿ ನಮ್ಮೆಲ್ಲರಿಗೂ. ಈಗ ಆ ಒಂದು ನೆನಪು ಹೋಗಬಾರದು ಅಂತೇಳಿ ರಾಜೀವ್ ಗಾಂಧಿ ಅವರು, ಅವ್ರ ಗಾಂಧಿ ನಿಮಗೆ ಕೆಲವು ಜನಕ್ಕೆ ಗೊತ್ತಿರ್ಬೋದು. ಕಮಲಾ ನೆಹರು ಇಂದ ಶುರು ಮಾಡಿ ಮತ್ತೆ ಅವರ ಮಗು ಇಂದಿರಾ ಗಾಂಧಿ ಮತ್ತೆ ಅವರ ಮಗು ರಾಜೀವ್ ಗಾಂಧಿ ತುಂಬಾ ಅವರಿಗೆ ಆದರ ಇತ್ತು ವಿವೇಕಾನಂದರ ಮೇಲೆ ಮತ್ತೆ ಅವರ ಸಂಸ್ಥೆ ರಾಮಕೃಷ್ಣ ಮಠ ಮತ್ತೆ ಮಿಷನ್ನ ಮೇಲೆ. ಅವರು ತುಂಬಾ ನಿಕಟ ಸಂಬಂಧ, ಇದು ಬಾಂಧವ್ಯ ಇಟ್ಕೊಂಡಿದ್ರು, ತುಂಬಾ ಓದ್ತಾ ಇದ್ರು, ತುಂಬಾ ತಿಳ್ಕೊಂಡಿದ್ರು. ವಿವೇಕಾನಂದ ಕೇಂದ್ರದ ಒಂದು ಉದ್ಘಾಟನೆ ಆಗ್ಬೇಕಾದ್ರೆ ಆ ಕಾಲದಲ್ಲಿ ಅವರು ಇಂದಿರಾ ಗಾಂಧಿನ ಕರೆದಿದ್ರು. ಅವರು ಒಂಥರ ಹಿಂಜರಿತಾ ಇದ್ರು. ಇದು ಒಂಥರ ಯಾವುದೋ ಒಂದು ಗ್ರೂಪಿಗೆ ಸಂಬಂಧಿಸಿದ್ದು.